ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವೇಣುಗೋಪಾಲ್. ಸ್ನೇಹಿತರೆ, ಚಿಕ್ಕ ಮಕ್ಕಳಿಗೆ ಸಾಮಾನ್ಯವಾಗಿ ಔಷಧಿ ಹಾಕುವುದು ದೊಡ್ಡ ಸಮಸ್ಯೆ ಸರಿ. ಅನಾರೋಗ್ಯ ನಿಮಿತ್ತ ಮಕ್ಕಳಿಗೆ ಔಷಧಿಯನ್ನು ಹಾಕುವಾಗ ಧನ್ವಂತರಿ ಸ್ಮರಣೆ ಹಾಗೂ ಔಷಧಿ ಚೆನ್ನಾಗಿ ಕೆಲಸ ಮಾಡಿ ಆರೋಗ್ಯ ನೀಡುವಂತೆ ನಾರಾಯಣನ ಸ್ಮರಣೆಯನ್ನು ಮಾಡಿಸಬೇಕು. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಮೂಲಕ ಔಷಧಿ ಸ್ವೀಕರಿಸುವಾಗ ಹೇಳುವ ಮಂತ್ರವನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಮಂತ್ರ ಹೀಗಿದೆ: ಶರೀರೇ ಜರ್ಜರಿಭೂತೆ ವ್ಯಾಧಿಗ್ರಸ್ತೆ ಕಲೇವರೆ ಔಷಧಂ ಜಾಹ್ನವಿ ತೋಯಂ ವೈದ್ಯೋ ನಾರಾಯಣೋ ಹರಿ. ಈ ಮಂತ್ರದ ಅರ್ಥ, ಶರೀರವು ಅನೇಕ ವ್ಯಾಧಿಗಳಿಂದ ಬಳಲಿದಾಗ ವೈದ್ಯರನ್ನು ಕಂಡು ಮಾತ್ರೆ ಮುಂತಾದವುಗಳನ್ನು ರೋಗ ಪರಿಹಾರಕ್ಕಾಗಿ ಪಡೆಯುತ್ತಾರೆ. ನೀರಿನಲ್ಲಿ ಮತ್ತು ಔಷಧಿಯಲ್ಲಿ ಗಂಗಾದೇವಿಯು ಸನ್ನಿಹಿತಳಾಗಿದ್ದಾಳೆ. ವೈದ್ಯರಲ್ಲಿ ಸಾಕ್ಷಾತ್ ಧನ್ವಂತರಿ ರೂಪದಿಂದ ನಾರಾಯಣನು ಸನ್ನಿಹಿತನು. ನಾರಾಯಣ ಹಾಗೂ ಗಂಗಾದೇವಿ ಮುಂತಾದ ದೇವತೆಗಳು ನಮ್ಮ ರೋಗವನ್ನು ಪರಿಹರಿಸಲಿ ಎಂದು ಪ್ರಾರ್ಥಿಸಿ ಔಷಧಿಯನ್ನು ಸ್ವೀಕರಿಸಬೇಕು. ಧನ್ಯವಾದಗಳು ಸ್ನೇಹಿತರೆ.